ಆನ್ ಮಾಡಿ ರಾಹುಲ್, ಇದೇ ನನ್ನ ಮೊಬೈಲಾಗ ಆನ್ ಮಾಡಿ.
ಹಸರಗುಂಡಗಿ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ಬ್ಯಾಂಕಿಗೆ ನಿಯಮಿತವಾಗಿ ನಾನು ಅವಿರೋಧವಾಗಿ ಉಪಾಧ್ಯಕ್ಷನಾಗಿದ್ದು, ಎಲ್ಲ ಒಂಬತ್ತು ಹಳ್ಳಿಯ ಜನರು ಹೈಯೆಸ್ಟ್ ಮತದಿಂದ ಆರಿಸಿ ತಂದಿದ್ದಾರೆ. ನಾವು ಐದು ವರ್ಷ ಪೂರ್ಣ ಎಲ್ಲ ರೈತರ ಒಮ್ಮತದಿಂದ ಆರಿಸಿ ಬಂದಿದ್ದು, ಅವರಿಗೆ ಸೇವೆಯಲ್ಲಿ ಸಲ್ಲಿಸುತ್ತೇವೆ. ಐದು ವರ್ಷ ಚಂದ ಬರುವಾಗ ಏನದ, ಪ್ರತಿಯೊಂದು ರೈತರಿಗೆ ಯಾವುದೇ ಸಾಲ ಸಮಗಾಲಿ, ಇವತ್ತು ಪೈಪ್ಲೈನ್ ಲೋನ, ಇನ್ನೊಂದು ತೊಗರಿ ಮಂಡಳಿದು ಕರೆಸಿ ಮಾಡಿ ಸ್ವಲ್ಪ ತೊಗರಿ ಖರೀದಿನೂ ಮಾಡ್ಬೇಕನ್ನೋದು ವಿಚಾರ ಅದ ರೀ. ಇನ್ನೊಂದು ಹೊಸದು ಏನಪ್ಪ ಅಂದ್ರೆ, ಮುಂದೆ ಸಹಕಾರ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವ್ರ ಹತ್ತಿರ ಹೋಗಿ ಮ ಹೆಚ್ಚಿನ ಬಜೆಟ್ ತಂದು ಇಲ್ಲಿ ಏನದ ಕೆ ಎನ್ ರಾಜಣ್ಣ ಅವರು ಕೆ ಕೆ ಎನ್ ರಾಜಣ್ಣ ಅವ್ರ ಹತ್ತಿರ ಹೋಗಿ ಸ್ವಲ್ಪ ಹೋಗಿ ಎಲ್ಲ ಪ್ರತಿಯೊಂದು ಹಸುವಿನ ಬಗ್ಗೆ ಆಗಿ ಇಲ್ಲಿ ಯಾವುದೇ ಮಾಹಿತಿ ತಿಳ್ಕೊಂಡು ಎಲ್ಲ ರೈತರಿಗೆ ಲೋನ್ ಕೊಡ್ಬೇಕನ್ನೋದು ಮುಂದಿನ ಯೋಚನೆ ಐತೆ ಸರ್.
ತಮ್ಮ ಹೆಸರು ಹೇಳಿ.
ತಮ್ಮ ಹೆಸರು ಕುಪೇಂದ್ರ ಮಲ್ಲೇಶಪ್ಪ ಪೂಜಾರಿ, ಸಂಗಾಪುರ ಅಂತ ರೀ.
ಸಂಘದ ನಾಮನಿರ್ದೇಶಕ ಮಾಡಿ ಅಧ್ಯಕ್ಷ ಮಾಡ್ರ. ಒಂಬತ್ತು ಹಳ್ಳಿ ರೈತರಿಗೆ ನಮ್ದು ಆದಷ್ಟು ಪ್ರಯತ್ನ ಮಾಡಿ ಎಲ್ಲ ಅನುಕೂಲ ಮಾಡಿಕೊಡ್ತೀವಿ. ತೊಗರಿ ಮಂಡಳಿದ ಖರೀದಿ ಇದು ಮಾಡಿಕೆ ಕೇಂದ್ರ ಸಂಸ್ಥೆ ಕೇಂದ್ರ ಸ್ಥಾಪನೆ ಮಾಡಿ ತೊಗರಿ ಮಂಡಳಿ ಖರೀದಿ ಮಾಡೋದು ವ್ಯವಸ್ಥೆ ಮಾಡ್ಕೋತೀವಿ. ನಮ್ಮ ಹೆಸರು ಯಶವಂತ್ ಪಟ್ಟೇದಾರ. ಇಲ್ಲಿಗೆ ನನ್ನ ಶಾಸಕರಾದ ಎಂ ಒ ಪಾಟೀಲ್ ಅವರಿಗೆ ನನ್ನ ಅನಂತ ನಮಸ್ಕಾರಗಳು. ಮಾಲಿಕೆ ಗುತ್ತೇದಾರ ಅಲ್ಲಿ ನಮ್ಮ ಒಂಬತ್ತು ಹಳ್ಳಿ ನಾಮ ನಿರ್ದೇಶಕ ಸದಸ್ಯರಿಗೂ ಎಲ್ಲ ಗ್ರಾಮದ ರೈತ ಬಾಂಧವರಿಗೆ ನನ್ನ ಅನಂತ ನಮಸ್ಕಾರಗಳು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಏನು ದಿನಾಂಕ ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ಹಸರಗುಂಡಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಬರುವಂತಹ ಒಂಬತ್ತು ಹಳ್ಳಿಯ ರೈತರು ಮತದಾರರಾಗಿದ್ದರು. ಆ ರೈತರೆಲ್ಲರ ಮತದಿಂದ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರಿಗೆ ಇವತ್ತು ಅಧಿಕೃತವಾಗಿ ಏನು ಚುನಾವಣಾ ಆಯ್ಕೆಯ ಪತ್ರವನ್ನು ಕೊಟ್ಟು ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧಿಕಾರಿಗಳು. ಅದರ ಜೊತೆಗೆ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಸನ್ಮಾನ್ಯ ಶ್ರೀ ಯಶವಂತ್ ಪಟ್ಟೇದಾರ್ ಅವರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದರೊಂದಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದಂಥ ಕುಪೇಂದ್ರ ಪೂಜಾರಿ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಅದರ ಜೊತೆಗೆ ಇವತ್ತಿನ ದಿವಸ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆಯಾದಂಥ ಎಲ್ಲ ಹತ್ತು ಜನರಿಗೂ ಕೂಡ ಏನು ನಮ್ಮ ಹಸರಗುಂಡಗಿ ಕೃಷಿ ಕೃಷಿ ಪತ್ತಿನ ಸಹಕಾರ ಸಂಘದ ಬರ್ತಕ್ಕಂಥ ರೈತರಿಗೆ ಅನುಕೂಲವಾಗುವಂತೆ ನಾವೆಲ್ಲರೂ ಕಾರ್ಯನಿರ್ವಹಿಸ್ತೀವಿ. ಅದರ ಜೊತೆಗೆ ನಮ್ಮ ರೈತರ ಹಿತದೃಷ್ಟಿಯಿಂದ ಬರುವಂಥ ದಿನಗಳಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸಾಲ ಸೌಲಭ್ಯಗಳನ್ನು ತಂದು ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಇವತ್ತಿನಿಂದ ಇವ ಕೆಲಸ ಮತ್ತು ಜವಾಬ್ದಾರಿ ನಮ್ಮೆಲ್ಲ ನಿರ್ದೇಶಕರ ಮೇಲಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರ ಜೊತೆಗೆ ಇವತ್ತು ಈ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಸುಮಾರು ನಮ್ಮ ಅಕ್ಕಪಕ್ಕದ ಎಲ್ಲ ಹತ್ತು ಹಳ್ಳಿ ಮುಖಂಡರು, ರೈತರು ಮತ್ತು ಮುಖ್ಯವಾಗಿ ಗ್ರಾಮ ಪಂಚಾಯತಿ ಹಸರಗುಂಡಗಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇವತ್ತಿನ ದಿವಸ ಇಲ್ಲಿ ಈ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನ ಆಯ್ಕೆ ಮಾಡುವಲ್ಲಿ ಬಂದು ಎಲ್ಲರಿಗೆ ಸಹಕರಿಸಿ ಎಲ್ಲರನ್ನ ಒಂದು ಒಗ್ಗಟ್ಟಿನಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತಿ.
ಭಾಳಷ್ಟು ನಿರ್ದೇಶಕರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅದರ ಪ್ರಯುಕ್ತವಾಗಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಇತ್ತು. ಇವತ್ತು ಎಲ್ಲ ಜನರು, ಎಲ್ಲ ನಿರ್ದೇಶಕರು ಸನ್ಮಾನ್ಯ ಶಾಸಕರ ಹತ್ತಿರ ಹೋದಾಗ ಇವತ್ತು V S S N society ಭಾಳ ಕಡೆ ದಲಿತರು ಅಧ್ಯಕ್ಷರಾಗಿರೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಶಾಸಕರಿಗೆ ಮನವಿ ಮಾಡಿಕೊಂಡಾಗ ಅವ್ರ ನಿರ್ದೇಶಕರಿಗೆ ಎಲ್ಲರಿಗೆ ಹೇಳಿ, ಇವತ್ತು ತಾಲೂಕಿನಲ್ಲಿ ನನಗನ್ನಿಸ್ತದ ವಿ ಎಸ್ ಎಸ್ ಎನ್ ಸೊಸೈಟಿಯ ಮೊಟ್ಟ ಮೊದಲನೆಯ ದಲಿತರ ಅಧ್ಯಕ್ಷ ಆಗಿರ್ಬೋದು ಅಂತ ನನಗೆ ಅನಿಸ್ತದ. ಯಾಕಂದ್ರೆ ಎಂದೂ ದಲಿತರ ಅಧ್ಯಕ್ಷ ಆಗಿಲ್ಲ ವಿ ಎಸ್ ಎನ್ ಸೊಸೈಟಿಗೆ. ಅದಕ್ಕೆ ಇವತ್ತು ಅಭಿನಂದನೆ ನಾವು ಶಾಸಕರಿಗೂ ಸಲ್ಲಿಸಬೇಕಾಗ್ತದೆ ಮತ್ತು ಊರಿನ ಜನರಿಗೂ ಮತ್ತು ಎಲ್ಲ ನಿರ್ದೇಶಕರಿಗೂ ನಾವು ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ದೊಡ್ಡ ಮನಸ್ಸು ಮಾಡಿ ಇವತ್ತೆಲ್ಲ ಜಾತಿಯವರಿಗೆ ಪ್ರಾಮುಖ್ಯತೆ ಸಿಗಬೇಕು, ಅಧಿಕಾರದಲ್ಲಿ ಎಲ್ಲರೂ ಇರಬೇಕು, ಒಂದೇ ಜಾತಿಗೆ ಯಾವುದೋ ಅಧಿಕಾರ ಸೀಮಿತ ಆಗಿರಬಾರ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದಂಗೆ ಸರ್ವರಿಗೆ ಸಮಬಾಳು ಸಮಬಾಲು ಸಮಪಾಲು ಎಂತಕ್ಕಂಥ ನಿಟ್ಟಿನಲ್ಲಿ ಇವತ್ತೇನು ಯಶವಂತ ಪಟ್ಟೇದಾರ್ ಆಗಲಿ, ಇವತ್ತು ಹಿಂದುಳಿದ ವರ್ಗದ ನಮ್ಮ ಕುಪೇಂದ್ರ ಅವರಿಗೆ ನಾವು ಏನು ಅಧ್ಯಕ್ಷ ಉಪಾಧ್ಯಕ್ಷ ಮಾಡಿ ಮಾಡಿ ಸರ್ವಾನುಮತದಿಂದ ಏನು ಆಯ್ಕೆ ಮಾಡಿದ್ದಾರೆ, ನನ್ನ ಪರವಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಊರಿನ ಎಲ್ಲ ಸಹಕಾರದ ಹತ್ತು ಹಳ್ಳಿ ಬರ್ತದೆ, ಇದಕ್ಕೆ ಒಂಬತ್ತು ಹಳ್ಳಿ ಬರ್ತವೆ. ಒಂಬತ್ತು ಹಳ್ಳಿಯ ರೈತರ ಪರವಾಗಿ ಎಲ್ಲರೂ ಕೆಲಸ ಮಾಡಬೇಕು. ಆ ಪ ಅವ್ರಿಗೆ ನಾವು ಕೂಡ ಬೆನ್ನೆಲುಬಾಗಿ ನಿಲ್ತೀವಿ. ಇವತ್ತು ಸೊಸೈಟಿ ಎಂಬುದು ಏನಂಬೋದು ಭಾಳ ಕಡೆ ಏನಪ್ಪ ಅಂದ್ರೆ ಸೊಸೈಟಿದಾಗ ಗೊತ್ತಿದ್ದಿಲ್ಲ, ಭಾಳ ದಿನ ಹಾಗೆ ಬ ಗೊತ್ತಿಲ್ದಂಗೆ ಎಲೆಕ್ಷನ್ ಆಗಿ ಹೋಗ್ತೀವಿ. ಇದೇ ಟೈಮ್ ಫಸ್ಟ್ ಟೈಮ್ ಇದೆ ಎಲೆಕ್ಷನ್ ಅಂತ ಗೊತ್ತಾಗಿದೆ ಎಲ್ಲರಿಗೆ. ಯಾಕಂದ್ರೆ ಯಾರು ಅಧ್ಯಕ್ಷ ಆಗ್ತಾರೆ ಯಾರು ಉಪಾಧ್ಯಕ್ಷ ಆದ್ರೆ ಗೊತ್ತಿಲ್ದಂಗೆ ಅಧ್ಯಕ್ಷ ಆಗೋಗ್ಯಾರ ಈ ಸೊಸೈಟಿಗೆ. ಇವತ್ತು ಎಲೆಕ್ಷನ್ ನಡೆದಿದ್ದೆ ಇತಿಹಾಸದಾಗ ಹಸಿರು ಇದು ಫಸ್ಟ್ ಟೈಮ್ ಅದ.
ಅದಕ್ಕೆ ಪ್ರಜಾಪ್ರಭುತ್ವದಾಗ ಏನಪ್ಪ ಅಂದ್ರೆ ಎಲೆಕ್ಷನ್ ಆಗಬೇಕು, ಜನರು ಗೆಲ್ಲಬೇಕು, ಜನ ಓಟ್ ಹಾಕಬೇಕು ಅಂದಾಗ ಮಾತ್ರ ಅದು ಮಹತ್ವ ಬರ್ತದೆ ಚುನಾವಣೆ. ಆ ಇದಕ್ಕೆ ಅದಕ್ಕೆ ಇವತ್ತು ಸೊಸೈಟಿಗೆ ದೊಡ್ಡ ಮಹತ್ವ ಬರ್ಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ಇತಿಹಾಸದಾಗ ಫಸ್ಟ್ ಟೈಮ್ ಎಲೆಕ್ಷನ್ ಆಗ್ಯದ ಹಸರುಡಿದಾಗ V S L society first time ದಲಿತರ ಅಧ್ಯಕ್ಷ ಆಗ್ಯಾರ. ಅದಕ್ಕೆ ಏನಪ್ಪ ಅಂದ್ರೆ ಈ ಬರ್ತಕ್ಕಂಥ ದಿನದಲ್ಲಿ ಎಲ್ಲ ಜಾತಿ ಸಮುದಾಯದವರು ಒಟ್ಟಾಗಿ ಭಾಳ ಸಂತೋಷದಿಂದ ಅವರಿಗೆ ಅಧ್ಯಕ್ಷ ಮಾಡ್ರ. ಅದಕ್ಕೆ ಅವರೆಲ್ಲರೂ ವಿಶ್ವಾಸ ಇಟ್ಕೊಂಡು ಯಶವಂತ ಪಟ್ಟೇದಾರರು ಕೂಡ ಎಲ್ಲ ಸರ್ವಧರ್ಮದ ಸಮಾಜದವ್ರಿಗೆ ತಗೊಂಡು ಇವತ್ತು ಕೆಲಸ ಮಾಡಬೇಕು, ಎಲ್ಲ ಸಮಾಜದವ್ರು ಹಿಡ್ಕೊಂಡು ಹೋಗ್ತಾರೆ ಅಂತಕ್ಕಂಥ ವಿಶ್ವಾಸದಿಂದ ವಿಶ್ವಾಸ ವ್ಯಕ್ತಪಡಿಸಿ ಎರಡು ಮಾತು ಮುಗಿಸ್ತೇನೆ.
ಇಂದು ದಿನಾಂಕ ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ನಡೆದಿರುವಂಥ ಹಸರಗುಂಡಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ತಂದೆಯವರಾದ ಶ್ರೀ ಯಶವಂತ್ ಪಟ್ಟೇದಾರವರು ಅಧ್ಯಕ್ಷರಾಗಿ ಹಾಗೂ ಉಪೇಂದ್ರ ಪೂಜಾರಿ ಅವರು ಸಂಗಾಪುರ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಹಾಗೂ ಈ ನಮ್ಮ ಆಯ್ಕೆಗೆ ಕಾರಣೀಕರ್ತರಾದ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಎಂ ಐ ಪಾಟೀಲ್ ಸಾಹೇಬರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಮಾಜಿ ಮಂತ್ರಿಗಳಾದ ಮಾಲಿಕಯ್ಯ ಗುತ್ತೇದಾರ ಸಾಹೇಬರು ಹಾಗೂ ಸಮಸ್ತ ನಮ್ಮ ಹಸರಗುಂಡಗಿ ಗ್ರಾಮದ ನಮ್ಮ ಅಣ್ಣವರು ಹಾಗೂ ಎಲ್ಲ ನಮ್ಮ ರೈತ ಬಾಂಧವರು ಹಾಗೂ ಎಲ್ಲ ನಮ್ಮ ಬಂಧು ಭಗಿನಿಯರು ಹಾಗೂ ಎಲ್ಲರೂ ನಮ್ಮ ಈ ಆಯ್ಕೆಗೆ ಹಾಗೂ ಕಲಬುರಗಿ ಜಿಲ್ಲೆಯಲ್ಲೇ ಹಾಗೂ ಅಫ್ಜಲ್ಪುರ ತಾಲೂಕಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ದಲಿತ ಸಮುದಾಯಕ್ಕೆ ಒಂದು ಅವಕಾಶ ನೀಡಿದಂಥ ನಮ್ಮ ಶಾಸಕರಿಗೆ ಹಾಗೂ ನಮ್ಮೆಲ್ಲ ಹಸರಗುಂಡಗಿ ಗ್ರಾಮಸ್ಥರು ಸಮಸ್ತ ನಮ್ಮ ಎಲ್ಲ ಪರಿವಾರದ ವತಿಯಿಂದ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವನ್ನು ಅರ್ಪಿಸ್ತೇನೆ. ಹಾಗೂ.